ನಿಮ್ ಬ್ಲಡ್ ರಿಪೋರ್ಟ್ ಬಂದಿದೆ, ತೆಗೆದುಕೋ.
ಅಯ್ಯೋ ದುರ್ವಿಧಿಯೇ, ಏನಪ್ಪ ನಿನ್ನ ಚೆಲ್ಲಾಟ? ನೀನಾಡಿಸಿದಂತೆ ಆಡುವ ನಾಟಕಕಾರರು ನಾವು. ಅಯ್ಯೋ ದೇವರೇ, ನನ್ನ ಯಾವ ತಪ್ಪಿಗಾಗಿ ಇಂತಹ ಘೋರ ಶಿಕ್ಷೆಯನ್ನು ವಿಧಿಸಿದೆ ತಂದೆ? ಇಂತಹ ಘೋರ ಶಿಕ್ಷೆಯನ್ನು ವಿಧಿಸಿದೆ. ನನಗೇಕೆ ಬ್ಲಡ್ ಕ್ಯಾನ್ಸರ್ ಎಂಬ ದೊಡ್ಡ ಕಾಯಿಲೆಯನ್ನು ಸೃಷ್ಟಿ ಮಾಡಿಸಿದೆ ತಂದೆ? ಇಂತಹ ರೋಗವನ್ನು ನನಗೇಕೆ ಸೃಷ್ಟಿ ಮಾಡಿದೆ ತಂದೆ? ನಾನು ಹುಟ್ಟಿದ ದಿನದಿಂದ ಇಲ್ಲಿಯವರೆಗೂ ಯಾರಿಗೂ ಅನ್ಯಾಯ ಮಾಡಿದವನಲ್ಲ, ಮತ್ತೊಬ್ಬರಿಗಂತೂ ದ್ರೋಹ ಬಗೆದವನಲ್ಲ. ಆದರೂ ನನಗೇಕೆ ಇಂತಹ ಘೋರ ಶಿಕ್ಷೆಯನ್ನು ವಿಧಿಸಿದ ತಂದೆ? ನನಗೇಕೆ ಇಂತಹ ಘೋರ ಶಿಕ್ಷೆಯನ್ನು ವಿಧಿಸಿದೆ? ಇದು ನಿನಗೆ ನ್ಯಾಯವೇ ದೇವಾ? ಇದು ನಿನಗೆ ನ್ಯಾಯವೇ? ಈ ಜಗದಲ್ಲಿ ಪ್ರೀತಿ ಪ್ರೇಮ ಅಂದರೆ ನಂಬಿಕೆ ನಿನಗಿಲ್ಲವೇ? ಇಂತಹ ಸೃಷ್ಟಿಯನ್ನು ಸೃಷ್ಟಿಸಿದ ಓ ನನ್ನ ಸೃಷ್ಟಿಕರ್ತನೇ, ಕಣ್ಣಿಗೆ ಕಾಣದವಳೊಂದಿಗೆ ಪ್ರೀತಿಯ ಸೃಷ್ಟಿಸಿರುವೆ. ಸಂಬಂಧವಿಲ್ಲದೆ ಹೆಣ್ಣಿನೊಂದಿಗೆ ಪ್ರೀತಿಯ ಚಿಗುರನ್ನು ಚಿಗುರಿಸಿ ಆ ಚಿಗುರು ಗಿಡವಾಗಿ ಬೆಳೆದು ಎಮ್ಮರವಾಗುವ ಮೊದಲೇ ಏಕೆ ಕತ್ತರಿಸಿದೆ ತಂದೆ? ಏಕೆ ಕತ್ತರಿಸಿದೆ? ಇದೇನಾ ನಿನ್ನ ಲೀಲೆ? ಹೇಳು ತಂದೆ, ಹೇಳು. ನಿನಗೆ ಪ್ರೀತಿ ಪ್ರೇಮ ಅಂದರೆ ಕೋಪವೇ? ಹೇ ಸೃಷ್ಟಿಕರ್ತ, ನೀನಾಡುವ ನಾಟಕಕ್ಕೆ ಸಾರಥಿ ಯಾರು? ಸಾರಥಿ ಯಾರು ತಂದೆ? ಈ ಲೀಲೆಯನ್ನು ನಿನಗೆ ಕಲಿಸಿಕೊಟ್ಟವರು ಯಾರು ತಂದೆ? ಈ ಲೀಲೆಯನ್ನು ನಿನಗೆ ಕಲಿಸಿಕೊಟ್ಟವರು ಯಾರು?
ಹಾಯ್ ಚೇತನ್, ಯಾಕೋ ಈ ರೀತಿ ಮೌನವಾಗಿದ್ಯಾ? ಯಾಕೆ, ಏನಾಯ್ತು? ಈ ನಿನ್ನ ಮುಖವನ್ನು ನೋಡ್ತಾ ಇದ್ರೆ ಏನೋ ಆಗಿರ್ಬೇಕು ಅಂತ ಕಾಣಿಸುತ್ತೆ. ಅದು ಸರಿ, ನಿನ್ನ ಬ್ಲಡ್ ರಿಪೋರ್ಟ್ ಬಂತ? ಅಣ್ಣನ ಹತ್ರ ಭೇಟಿಯಾಗಿ ಮಾತಾಡ್ತೀನಿ ಅಂದಲ್ಲ, ಏನಾದ್ರೂ ಮಾತಾಡ್ದ? ಏ ಚೇತನ್, ಏನಾದ್ರೂ ಮಾತಾಡೋ.
ಏನೆಂದು ಹೇಳಲಿ ಚೈತ್ರ, ಏನೆಂದು ಹೇಳಲಿ? ವಿನೋದವಾಗಿ ಸಾಗಬೇಕಾಗಿತ್ತ ನನ್ನ ಬಾಳಲ್ಲಿ ಇಂದು ವಿಧಿ ಪ್ರವೇಶಿಸಿದಾಗ ಮೌನವಾಗಿರದೆ ನಗುನಗುತ್ತೆ ಇರಲಿ ಚೈತ್ರ, ನೀನೇ ಹೇಳು.
ಅಂದ್ರೆ ನಿನ್ನ ಮಾತಿನ ಅರ್ಥವಾದ್ರೂ ಏನು ಚೇತನ್?
ಚೈತ್ರ, ದೂರವಾಗುತ್ತಿದ್ದೇನೆ ಚೈತ್ರ, ನಿನ್ನಿಂದ ದೂರವಾಗುತ್ತಿದ್ದೇನೆ.
ಏ ಚೇತನ್, ನೀನು ತಮಾಷೆ ಮಾಡ್ತಾ ಇಲ್ಲ ತಾನೆ?
ತಮಾಷೆ? ಆ ಇಂತಹ ವಿಚಾರದಲ್ಲಿ ಯಾರಾದರೂ ತಮಾಷೆ ಮಾಡುವುದುಂಟೆ ಚೈತ್ರ? ನಾನು ನಿನ್ನಿಂದ ದೂರವಾಗುತ್ತಿರುವುದು ಸತ್ಯ, ಇದು ಸತ್ಯ ಚೈತ್ರ, ಇದು ಸತ್ಯ.
ಏ ಚೇತನ್, ನಿನಗೇನಾದ್ರೂ ಹುಚ್ಚು ಕಿಚ್ಚಿಡ್ದಿದ್ಯೇನೋ? ನಿನಗೇನಾಗಿದೆ ಅಂತ ನೇರವಾಗಿ ಹೇಳು. ನಿನ್ನ ಅರ್ಥವಿಲ್ಲದ ಒಂದೊಂದು ಮಾತನ್ನ ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ಬರು ಸಿಡಿಲು ಬಡ್ದಂತಾಗ್ತಾ ಇದೆ. ನಿನಗೇನಾಗಿದೆ ಅನ್ನೋದನ್ನ ನೇರವಾಗಿ ಹೇಳು ಚೇತನ್, ದಯವಿಟ್ಟು ಅದೇನಂತ ನೇರವಾಗಿ ಹೇಳು ಚೇತನ್, ಹೇಳು.
ಚೈತ್ರ, ಮನುಜನ ಬಾಳಲ್ಲಿ ವಿಧಿಯಾಟ ಎನ್ನುವುದು ಪ್ರತಿಯೊಬ್ಬರ ಬಾಳ ಸಂಗಾತಿ. ಆ ವಿಧಿ ವಂಚನೆಗೆ ಸಿಲುಕಿ ನಮ್ಮ ಪ್ರೀತಿ ಬಲಿಯಾಗುತ್ತಿದೆ ಚೈತ್ರ, ನಮ್ಮ ಪ್ರೀತಿ ಬಲಿಯಾಗುತ್ತಿದೆ.
ಚೇತನ್, ಏನು ಮಾತಾಡ್ತಾ ಇದೀಯ? ನಿನ್ನ ಮಾತುಗಳನ್ನ ಕೇಳ್ತಾ ಇದ್ರೆ ನನಗೆ ತಲೆ ಸಿಡಿದು ಹೋಗ್ತಾ ಇದೆ. ನಿನ್ನ ಕೈ ಮುಗ್ದು ಬೇಡ್ಕೊಳ್ತೀನಿ, ನೀನು ಹೇಳಬೇಕಾದ ವಿಷಯವನ್ನ ನೇರವಾಗಿ ಹೇಳು ಚೇತನ್, ನೇರವಾಗಿ ಹೇಳು.
ಹೋಗುತ್ತೇನೆ ಚೈತ್ರ, ಹೋಗುತ್ತೇನೆ, ನಿನ್ನಿಂದ ದೂರವಾಗಿ ಹೋಗುತ್ತೇನೆ ಚೈತ್ರ, ನಿನ್ನಿಂದ ದೂರವಾಗಿ ಹೋಗುತ್ತೇನೆ.